ರಾಜ್ಯದ ಮತದಾರರಲ್ಲಿ ಪೊಳ್ಳು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರತಕ್ಕಂಥ congress ಪಕ್ಷದ ಸಾಧನೆ ಬಗ್ಗೆ ನಾನು 9 ತಿಂಗಳಿಂದ ರಾಜ್ಯದಲ್ಲಿರ್ತಕ್ಕಂಥ congress ಸರ್ಕಾರದ ಕೊಡುಗೆ ಏನು? ಈ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ 48 ಗಂಟೆಗಳಲ್ಲಿ ಯಾವ ನಮ್ಮ ಪ್ರಧಾನ ಕಿಸಾನ್ ಸಮ್ಮಾನ್ ಯೋಜನೆ 6,000 ರೂಪಾಯಿನ ಕೊಡ್ತಾ ಇದ್ರು, ನಿಮ್ಮ ಯಡಿಯೂರಪ್ಪನವರು 4,000 ರೂಪಾಯಿ ಕೊಡ್ತಾ ಇದ್ರು. ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾರೆ. ನಾಡಿನಲ್ಲಿರ್ತಕ್ಕಂಥ ರೈತನ ಮಗ ವಿದ್ಯಾವಂತನಾಗಬೇಕು, ಈ ನಾಡಿನಲ್ಲಿರ್ತಕ್ಕಂಥ ರೈತನ ಮಗ ವಿದ್ಯಾವಂತ ಆಗಬೇಕು ಅಂತ ಹೇಳಿ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸ ಈ ಮುಖ್ಯಮಂತ್ರಿಗಳು ಮಾಡ್ತಾರೆ, ಈ ಮುಖ್ಯಮಂತ್ರಿಗಳು ಮಾಡ್ತಾರೆ. ರಾಜ್ಯದಲ್ಲಿ ಯಾವುದೇ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ರಾಜ್ಯ ಸರ್ಕಾರ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇಲ್ಲ. ಈ ಸರ್ಕಾರ ಬಂದು ಒಂದೇ ಒಂದು ತಿಂಗಳಲ್ಲಿ ವಿದ್ಯುತ್ ದರವನ್ನು ಜಾಸ್ತಿ ಮಾಡ್ತಾರೆ. 5 ರೂಪಾಯಿ 20 ಪೈಸೆ ಪರ್ ಯೂನಿಟ್ ಇದ್ದಂಥ ವಿದ್ಯುತ್ತನ್ನ 8 ರೂಪಾಯಿ 20 ಪೈಸೆ ಮಾಡ್ತಾರೆ. ಯಡಿಯೂರಪ್ಪನವರು ಈ ನಾಡಿಗೆ ಎರಡು ತುತ್ತು ಅನ್ನ ಕೊಡ್ತಕ್ಕಂಥ ರೈತನಿಗೆ ಇವತ್ತು ರೈತ ಬಡವರು ಇವತ್ತೇನು ಮನೆಯಲ್ಲಿ ಹಳ್ಳಿಗಳಲ್ಲಿ ಇವತ್ತು ಹಸುಗಳನ್ನ ಕಟ್ಕೊಂಡು ಇವತ್ತು ಹಾಲನ್ನ ಕರೆದು ಡೈರಿ ಕೊಡ್ತಾರೆ, ಅದಕ್ಕೆ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ರು ಯಡಿಯೂರಪ್ಪ ಆಮೇಲೆ. ಆದ್ರೆ ಈ ಮುಖ್ಯಮಂತ್ರಿಗಳು congress ಸರ್ಕಾರ ಇವತ್ತು ರಾಜ್ಯದಲ್ಲಿ ಇವತ್ತು ಭೀಕರ ಬರಗಾಲದ ಸಂದರ್ಭದಲ್ಲೂ ಸಹ ಆ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹ ಧನವನ್ನು ನಿಲ್ಲಿಸಿದ್ದಾರೆ. 680 ಕೋಟಿ ಇವತ್ತು ಕೂಡ ಏನು ಆ ತಾಯಿಗೆ ಬರಬೇಕು ಅದನ್ನು ಕೊಡ್ತಾ ಇಲ್ಲ ಇವತ್ತು.